ಅಲ್ಲ ಎಮ್ಮಿ ಮಾರಂತ ಹಂಗ ಹೇಳಿದೆ, ನಾವು ಮಾರೇ ಬಿಡುದು.
ಮಾರಿ ಬಿಡುದು. ಹೌದ್ ಹೌದ್ ಹ್ಮ್
ಮಾರ ಬಿಟ್ಟ ನಾವ್.
ಅಲ್ಲಿ ಸಂಜೆ ಮುಂದ್ ಬಂದ್ ಹೇಳ್ ತಿನ್ನಂತಾನ ಅಂತಾನು ತಿಂತಾನು.
ಹೌದ್ ಹೌದ್ ಹಾ ಹಿಡ್ಕೊ ಸ್ವಲ್ಪ.
ಹ?
ಹಾ ಹಾ ಅದ ಹಿಡ್ಕೇನ.
ಯಾವ ತಗೋಲ್ಲ ತಗೋಲ್ಲ ಯಾಕೋ ಕಳ.
ಅಲ್ಲ ಅಲ್ಲ.
ಹಾ ಹಾ ಅಲ್ಲ ಹುಳ್ಳಿ ಸಲ ಚಲೋ ಬಂತ ಕಬೆ ಮತ್ತ.
ಹುಳ್ಳಿ ನಾವ್ ಏನ್ ಮಾಡ್ತೀವಿ ಗೊತ್ತ? ಹಿಕ್ಕಟ್ ಮಾಡಿದ್ವಲ್ಲ, ಹಿಕ್ಕಟ್ ಹಾಕಿದ್ವಲ್ಲ, ಹಿಕ್ಕಟ್ ಹಾಕಿದಕ್ಕಾಗಿ ನಮ್ ಮಳಿ ತಾಗಲಿಲ್ಲ, ಅದು ಮಳಿ ಹತ್ತಲಿಲ್ಲ.
ಹಾ ಹಾ ಹೌದ್ ಹೌದು, ಏ ಚಲೋ ಪಾರ ಅದೀವ್ ನಾವ್ ಮತ್ತ.
ಬಾಳ ಚಲೋ ಅದು.
ಏನೋ ಒಬ್ಬೊಬ್ರು ಎಲ್ಲಾ ಹುಳ್ಳಿಗಳು ಬಾದಾಗಿ ಬಿಟ್ಟಾವ.
ಮುಕ್ಕಟ್ ಹಾಕಿದವ್ರ ಅವ್ರ ಮುಕ್ಕಟ್ ಹಾಕಿದ್ರು ಮಳಿ ಆಗ್ಬಿಡ್ತಿ.
ಹಾ ಮತ್ತ
ಅದನ್ನ ನಮ್ಮ ಹಿಂದ ಆತಿ, ಆ ಹಿಂದ ಅದಕ್ಕೂ ನಮ್ ಚಲೋ ಆತಿ.
ನಾವು ಹಿಂದಾತ್ ಹಿಂದಾತ್ ಅಂತ ನಾವು ಬಡ್ಕೊಳತ್ತಿದ್ವಿ.
ಹ್ಮ್ ಏನ್ ಗೊತ್ತಲ್ಲ.
ನೀರ ನಾನು ಬೇದ್ ಬೇದ್ ಬುಟ್ಟಿ ತುಂಬಿದೆ.
ಹ್ಮ್ ನನಗೆಲ್ಲ ಅಷ್ಟ ಈ ದಾರಿ ಒಳಗ್ ಕಂಡು ಬಿತ್ತಿದ್ದೀನಿ ಮಾಡಿದಲ್ಲ ಅಟ್ಟ ಚಲೋ.
ಏನ್ ಮಾಡ್ತಿದ್, ದೌಡ್ ಬಿತ್ತು ನಡಿಲ್ಲ, ದೌಡ್ ಬಿತ್ತು ನಡಿ. ಹಾ ಹೌದ್ ಹೌದ್.
ಏನ್ ಎಲ್ಲಾರು ಬರೀ ಇಲ್ಲೇ ಹಾಯಾರ ಇಲ್ಲೇ ಹಾಯಾರ ದೊಡ್ಡ ಎಗ್ರು ಬಂದಿತ್ತು ನಮಗ ಇದು
ಹಾ
ಅಲ್ರಿ ಅತ್ತಿರಿ, ಈ ವರ್ಷ ಹುಳ್ಳಿಗ್ ರೇಟು ಚಲೋ ಬರ್ತೇತ್ಲಾ.
ಮತ್. ಹ್ಮ್ ಆಯ್ತು.
ಹಾ ಬರ್ತೈತ್ ಬರ್ತೈತ್. ಹಾ
ಹಾ
ನಮ್ಮ ಅತ್ತೆಲ್ಲ ಕಣ್ಣು ಮುಚ್ಚಿ ಹೋಯ್ತಾರ ಹುಲಿ, ಆ
ಒಯ್ತಾರ ಒಯ್ತಾರ. ಏನ
ಹಾ
ಹುಲಿ ಆಗಿದಾವ.
ಹುಳ್ಳಿ ಅಂದ್ರ ಏನ ಮಿರಿ ಮಿರಿ ಮಿಂಚಾತತ್ ನಮ್ ಹುಳ್ಳಿ ಅಂದ್ರ.
ಹ್ಮ್ ಚಲೋ ಹಂಗೈತೆ ಮತ್ತ.
ಹ್ಮ್ ಹೌದ್ ಹೌದ.
ಅತ್ತಿರಿ, ಮತ್ತ ನನ್ಗೂ ಈ ಸಲ ಒಂದ್ ಬೋರ್ಮಾಳ್ ಮಾಡಿಸ್ರಿಲ್ಲ.
ವಾ
ಗೋರ್ಮಾಳ ಏನ್ ತರುಣ್ ತಗೋ, ಏನ ಸೊ ದೊಡ್ಡ ದೊಡ್ಡ ಮಾತ್.
ಏನೋ ಐತಲ್ಲ ಈಗ ಅದೇನ್ ದೊಡ್ಡ ಮಾತಾ? ನೀವು ಚಲೋ ಇದ್ರ ನನಗೂ ಚಲೋನ ಇವ, ಹಂಗೇನಿಲ್ಲ.
ಹಾ
ಗೋರ್ಮಾಳ್ ಹೌದಲ್ಲ, ಏನ್ ದೊಡ್ಡ ಮಾತ ಮಾಡ್ಸಲ್ಲ
ಹಾ
ಏನ್ ತಗೋ ತಗೋ, ಏನ್ ದೊಡ್ಡ ಮಾತ್.
ರೀ.
ಹಾ ಇವ ಬೇಲಿ ಹೋಗೈತ ನೋಡಿದ, ಮನ್ಯಾಗಿರೋ ಅಂತ ಹೇಳಿ ಬಂದಿಲ್ಲ ಅವಂಗ.
ಹಾ ರೀ. ಮನೆ ಎಮ್ಮಿ ಬೇಡ ಅಂತ ಐತೆ ನಮ್ಗ.
ಎಮ್ಮಿ ಬಿಡ ಅಂತ ಐತಿ.
ಹ್ಮ್
ಮೊದ್ಲ ಒಂದ್ ಮನಿ ಹಾಪ್ ಮಾಡಿ ಇದ್ದಂಗ ಐತಿ ಅದ.
ಇಲ್ಲ ನಡಿ, ಆ ಹಿಂಡಿ ಖಾರ ಆತಲ್ಲ, ಹಿಂಡ್ಕೋದತ್ತಲ್ಲ ಇನ್ನ ಹಿಂಡಿ ಖಾರ ಅದು ಬಿಡಾಕ್ ಬರ್ತೈತಿ.
ಹಾ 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 ನೀದ ದೌಡ್ದವ್ರ ನೀನೆಲ್ಲ ಮನಿ ಕೆಲ್ಸ. ಏ ನೀನ ಏ ಅಡ್ಗೆ ಅದು ಮಾಡ್ಕೋ ಬಡ ಬಡ ನೀ. ಹಾ
ಯಪ್ಪ ನನಗೂ ಕೈ ಹಾಕಲ್ಲ ಅದು ಹರಿಯಾಗ ಬೆಳಿಗ್ಗೆ ಒಂದು ನಾಲ್ಕು ಗಂಟೆ ಹೋಗ್ಯವು.
ಒಯ್ಟ ರೆಸ್ಟ್ ಮಾಡ್ದೆ ಅಂದ್ರೆ ಕೇಳುದಿಲ್ಲ. ನೀನು ಬಡ್ಕೊಂಡ ಬಡ್ಕೊಂಡ ಮಾಡಾಕ್ ಹೊಕ್ಕಿದಿ ಎಲ್ಲಾನು ಕೆಲಸಗಳು.
ಏನ್ ಮಾಡ ಎಲ್ಲ ಎಲ್ಲಾ ಕಡೆ ನಿಮಗ ನಿದ್ರ ಆಕತಿ ಗಂಡ ಹೆಂಡತಿ.
ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ಆನಿ ಮಾಡಿ ಹೇಳ್ತೇನೆ ಗೆಳತಿ ನಿನ್ನ ಚಾಳಿ ಸುಮಾರೈತಿ.
ಏನ್ ಮಾಡ್ತಿ?
ಕಿಲಿ ಹಾಕೊಂಡು ಎಲ್ಲಿ ಹೋಗ್ಯ ನೀವ?
ಏಟ್ ಹೋಗೈತೆ ನನ್ನ ಆಟ ಎಮ್ಮಿ ಬಿಡ ಅಂತ ಇದ್ದೇನೆ. ಯಾವ
ಏನು ಮಾರಯ್ಯ
ಎಮ್ಮಿ ನೋಡಯಪ್ಪ.
ರೀಲ್ ಮಾಡ್ಕೊಂಡ್ ನಿಂತೇತ್ ನೋಡಲೆ.
ಯಾಕಪ್ಪ ಅಣ್ಣ?
ಮನ್ಯಾಗ ಕೆಲಸ ಮಾಡಂದ್ರ ಮನಿ ಚಾವಿ ಹಾಕೊಂಡ್ ಬಂದಿಲ್ಲಿ ರೀಲ್ಸ್ ಮಾಡತ್ತಿದ್ಯ. ಕಿಸ್ವಾಯ ಅವ್ರ ಕಿಸ್ವಾಯ ಬಾಲಿ ಅವಳ ಮುಂದೆ ಹೇಳ್ತಾರ ಬಾಲಿ, ನಿನ್ನ ಬಾಳ ದಿಮಾಕ ಆಗ್ಯದ ಬಾ. ಮತ್ ನೋಡ ದಿಮಾಕ, ನಡಿ ನಡಿ ಅಲ್ಲಿ ಯವ್ವ ಅದ ನಡಿ. ನೀ ನೋಡಿ ಏನ್ ಕೆಲಸ ಹೇಳಿದೆ ಅವಂಗ ನೋಡಲ್ಲಿ,
ಎಲ್ಲ ಏ ಟೈಮ್ ಏಟ್ ಆತ, ಇನ್ನ ಎಮ್ಮಿ ಬಿಟ್ಟಿಲ್ಲೇನು?
ಆ ಮೊಬೈಲ್ನಾಗ ರೀಲ್ಸ್ ಮಾಡ್ಕೊಂಡು ನಿಂತಾನ ಅಲ್ಲಿ. ನಿನಗ್ ಬಡ್ಕೊಂಡು ಫೋನ್ ಬ್ಯಾಡ ಬ್ಯಾ ಅವಂಗ, ಫೋನ್ ಕೊಡಸೋದ್ ಬ್ಯಾಡ ಅಂತೇಳಿ.
ಅಯ್ಯೋ ನಾವ್
ಏ ಸಣ್ಣ ಮಗ ಸಣ್ಣ ಮಗ ಅಂತ ಕೊಡಿಸ್ಕೊಂತೆ.
ಏನ್ ಬಿಡಪ್ಪ ಅಣ್ಣ, ನೀ ಅಟ್ಟ ದೊಡ್ಡದ್ ಇಟ್ಕೊಂಡ್ ಅಡ್ಡಾಡ ನೋಡುವ.
ನೀ ಮತ್ ನನಗ ಒಳ್ಳೆ ಮಾತಾಡ್ತಿ, ನನಗ ಒಳ್ಳೆ ಮಾತಾಡ್ತಿ ನೋಡ, ನೀನು ದೊಡ್ಡ ಫೋನ್ ಇಟ್ಕೋತಿ ಅಂತ ನಾನು.
ಅಲ್ಲ ಎಮ್ಮಿ ಬೇಡ ಅಂತ ಹೇಳಿದಲ್ಲ ನಿನಗ.
ಬಿಡ್ತಾನ ಬಿಡ್ಬೆ.
ಏನ್ ಏನಪ್ಪ ನೀನು ಅವ ನಿಮ್ಮ ಅಣ್ಣ ಹಂಗ ಮಾಡ್ತೀನಿ ನೀನು.
ಆ ಫೋನ್ ಕಸುವ ಕಾಲ್ಮರಿ ಬಡದ್ ಬಂದ್ರ ಫೋನ್ ಕಸುವ ಅದನ್ನ ಹೇಳ್ತಾನ.
ಏ ಇರ್ಲಿ ಬಿಡ್ರಿ.
ನೀನು ಅದೆಲ್ಲ ಸಗಣ ಮಾಡ್ದೀಯ?
ಸಗಣ ಬಳದ್ ಹೋಗದ್ದಾನ ಬೇ ಆಗ.
ಬಂದ್ ಹೋಗುತ್ತೀಯ?
ಹ್ಮ್.
ಇನ್ನ ರೊಟ್ಟಿ ತಿಂದ ಕಾರ ಎಮ್ಮೆ ಬಿಡಿನ.
ಏನ್ ಏನಾತ್ ಏನಾತ್
ಅಯ್ಯಯ್ಯಪ್ಪ, ಬಿಡಿ ಬಿಡಿ. ಯಾಕೆ
ಏ ಯಾಕೆ ಸೋಮನ್ ಯಾಕೆ?
ಬಿಡು ಬಾ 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 ಬಿಡು ಮಂಜಾನಿ ಬಿಡು.
ತರಿ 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 ಒಂದ್ ನಿಮಿಷ ಒಂದ್ ಬಿಡ್ತಾರೆ. ಏ ಬಿಡು ಬಿಡು ಬಿಡು.
ಯಾಕ್ರಿ ಯಾಕ್ರಿ ಯಾಕೆಪ್ಪ ಏನಾತಿ ಏನಾತಿ ಈಗ ಬಿಟ್ಟ ಹೇಳ ನನಗ.
ಏನ್ ಮಾಡಿದ್ವಲ್ಲ,
ನೀವೇ ಎಮ್ಮೆ ಮೇಸ್ತಾನೋ ಮತ್ ಏನಾರು ಮೇಸ್ತಾನೋ ಇವ? ಆ
ಏನ್ ಮಾಡಿದ್ರೆ?
ಮೊನ್ನೆ ಹೊಲ್ದಾಗ ಹುಳ್ಳಿ ಲಗ್ನ ತಕ್ಕೊಂಡ್ಕ್ಯಾರ ಸಂಕ್ರಮಣ ಕಡ್ಲಿ ಬರ್ತಾವ ಅಂತೇಳಿ ಲಗ್ನ ಕಡ್ಲಿ ಬೀತಿ ಬಂದಾನ.
ಹೌದ್, ನಿಮ್ ಮುಖಾಟ ಬಿತ್ತರಿ.
ಇಷ್ಟಿ ಇಷ್ಟಿಟ್ ಉದ್ದು ಹುಟ್ಟಾವ ಈಗವ.
ಹ್ಮ್.
ಆ ಇಷ್ಟಿಟ್ ಉದ್ದು ಹುಟ್ಟ್ರ ನಿನ್ನೆ ಎಮ್ಮಿ ಬಿಟ್ಟಾನ
ಅಯ್ಯಯ್ಯ, ನಾನ್ ನಾನ ಒಂದು ಹೊಲಕ್ ಹೋಗಮ್ಮ, ನನ್ ಗೇರಿನ ಮ್ಯಾಲ ಆತೆ ಚಲೋ ಕಡ್ಡಿ.
ಏ ಯವ್ವ ತಡಿ ಒಂದಿಟ್ಟು ಏನಾಯ್ತು ಅವ್ನ್ ಹೇಳಿ ತಡಿ.
ಹ್ಮ್ ಹ್ಮ್ ಹಾ
ನೋಡಿ ಬಂದಿಲ್ವಾ? ನಿನ್ನೆ ಎಮ್ಮಿ ಬಿಟ್ಟಿದ್ದಲ್ಲಿ ಹಾಳಿ ಹಿಡಿದ ಮೆಸ್ಕೊಪ್ಪ ಹೊಲಕ್ಕ ಬಿಡಬೇಡ ಬಿಡಾಕ್ ಹೋಗ್ಬಾಡ ಅಂತ ಹೇಳಿದ್ನೆ.
ಹಾ.
ಅದೇನೋ ಫೋನ್ ಹಿಡ್ಕೊಂಡು ಹಿಂಗ ಏನೋ ರೀಲ್ಸ್ ಅಂತ ಏನೋ ಮಾಡತಾನ. ಮಾಡಿದಾನು ನಾನು ನೋಡ್ಕೊಂತ ಹೋಗಾನ ಅಂತೇಳಿ ಮನಿಗ್ ಬನ್ನಿ. ಮನಿಗ್ ಬಂದ್ ಎಲ್ಲಾ ಎಮ್ಮಿಗಳು ಮಂಜಾನ ಕಡ್ಲಿ ಎಲ್ಲ ಮೇದ್ ಬಂದ ಹಂಗಾರ. ನಾ ಏನ್ ಮಾಡ್ಲಿ ಹೇಳಂಗಾರ? ಹಾ
ಈಚೆ ಕಡೆ ಬಿ ನಿಮ್ ಹೊಲ ಹೊಲ ಬೇರೆ ಹೊಲ ಆತಲ್ಲ, ಅಲ್ಲಿ ಬಿಟ್ಟಿದ್ದ ನಾ ಹೊಲಕ್ ಹೋಗೋ ಬಂದ.
ಹಾ ನಾನು ಎಲ್ಲಾ ನೋಡ್ಕ್ಯಾರ ಹೇಳಿ ಬಂದನವಂಗ. ಆತ್ ಕಾಕ ಆತ್ ಕಾಕ ಅಂದಾನ. ಈ ಕಡೆ ಬರ್ಗೋಡ್ದಾಗ ಫೋನ್ ಹಿಡ್ಕೊಂಡ್ ಕುಂತಾನ. ಎಮ್ಮಿಗಳ ಹೊಲ ತುಂಬ ಹೋಗಿ ಎಲ್ಲಾ ಮೇದ್ ಬಿಟ್ಟ ಹಂಗಾರ ಕಡ್ಲಿ.
ಅಲ್ಲೇ ಚಂದ ಮೆಸಾಕ್ ಬರತ್ತಾರಲ್ಲ ನಿನಗ.
ನಿನಗ ನೀ ಏನ್ ಹೇಳ ನಿನ್ನ ಭಾವ ನಿನಗ ಯಪ್ಪ ತಮ್ಮ, ಅದು ನಿಮ್ ತಮ್ಮನ್ ಸರಿ ಹಂಗೆ ತಪ್ಪ ತಿಳ್ಕೊ. ಇದ ಮ್ಯಾಗೈತಿ ಏನೋ ಆಗವಲ್ಯಾಕ ಇನ್ನ ಮಾಡ.
ಅಲ್ಲಿ ಬೇ ನಿಮ್ಮಟ್ಟ ಹೊಲ ಇಲ್ಲ ಅಂದ ಇರೋದ ಎರಡ್ ಎಕರೆ ಹೊಲ ಐತಿ. ಹಾ ಹೆಂಗ್ ಮಾಡೋದು ಹೇಳ್ಬೇ?
ಸರಿ.
ಹಿಂಗ್ ಮೇಕೊಂತವ್ರ ನಿಮ್ಮಂಗ ಹೊಲ ಬಾಳ ಇದ್ದಿದ್ರ ನಾನು ಇರ್ಲಿ ಬಿಡ ಅಂತಿದ್ದೆ.
ಇಲ್ಲ ಇಲ್ಲ, ನಾವು ಒಟ್ಟ ಹೇಳ್ತೇವ ಸೋಮಣ್ಣ, ಏನ್ ತಪ್ಪು ತಿಳ್ಕೊಬೇಡ. ಇದೊಂದ್ಸಲ ಮಾಡಿದಾನ ಏನ ಇನ್ನು ನಾವು ಬಾಳ ಸ್ಟ್ರಿಕ್ ಆಗಿ ಹೇಳ್ತಾನ ಅವಾಗ. ಹಾ ಕಾಲ್ಮರಿ ಬಡ್ದು ಹೇಳ್ತಾನ.
ಮಂಜಾನ ನೋಡಪ್ಪ ನಿಮ್ ಮಕ ನೋಡ ಸುಮ್ ಹೊಂಟನ
ನಿವ್ರನಪ್ಪ ಅವನ್ನ ಈಕೆ ನಮ್ಮ ಅವ್ವನ ಏರಿಸ್ಕೊಂಡ್ರೆ ಸಾಕೆ ಅವನ್ನ.
ಏನ್ ಏರಿಸ್ಕೊಂಡ್ರು
ಹಾ
ಅಲ್ಲಪ್ಪ.
ಸಾಕಪ್ಪ
ಸಣ್ಣ ಮಗ ಸಣ್ಣ ಮಗ ಅಂತ ಏರಿಸ್ಕೊಂಡಿರ್ತಾವ.
ಈಗ ದನ ಕೈ ಅವಂಗ ಫೋನ್ ಎದಕ್ ಬೇಕು?
ಏನ್ ಮಾಡಿ ಹೇಳ.
ಅವ್ನ್
ಏ
ಅಲ್ರಿ?
ಫೋನ್ ಕಡಿಸ್ಕೊಂತಾರಿ.
ಫೋನ ನಾ ಹೇಳೇನಪ್ಪ, ಫೋನ ಕೊಡ್ಸಾಕ್ ಹೋಗ್ಬೇಡವ ಅವಂಗ. ಅವ ಮೊದ್ಲ ಈಗ ಹುಡುಗರ ಕೈಯ ಫೋನ್ ಕೊಡಬಾರ್ದಂತ ಎಷ್ಟ್ ಹೇಳಿದ್ರು ನಮ್ಮ ಅವ್ವ ಈಕ ಈಕೆ ತಲೆ ಮೇಲೆ ಕಿಚ್ಕೊಂಡ್ ಕುಂಡಿರ್ತಾಳ ಅವನ್.
ಈಗ ನಮ್ಮ ಅಪ್ಪ ಗುರ್ತಾದ್ರ ನನ್ ಬಿಡುದಿಲ್ಲ ಹಂಗಾರ ಈಗ ಅವ.
ಏನ್ ಅದೆಲ್ಲ ಇವಕ್ಕೇನ್ ಗೊತ್ತಾಕತ್ತೆ ಇರ್ತೋ ಇದೊಂದ್ಸಲ ಏನು ಮಾಡ್ಕೋಪ.
ಆಗವಲ್ಲ ಆಗವಲ್ಲ, ಸಂಭಾಯ್ತು ಹೊಟ್ಟೆ ಹಾಕೋ. ನಾವ್ ನಿನ್ ಹೊಲ ಸರಿಯಾಕ ಬರ್ದಂಗ ಹೇಳ್ತಾನ ತೋಗ ಆಯ್ತು.
ನೋಡ್ಬೇ ಯಾವ ಹೆಂಗ್ ಮಾಡ್ತೀರಿ ನೋಡ್ರಿ. ಏನ್ ಹಿಂಗೆಲ್ಲಾ ಪೀಕ್ ಲುಕ್ಸಾನ್ ಹಾಕತ್ರಿ, ಏನ್ ಮಾಡ್ಲಿ ಹೇಳ ನಾನು?
ಆಯ್ತು, ತಲೆ ಕೆಡ್ಸಬೇಡ.
ನೋಡ್ರಿ
ಇನ್ನು ಮುಂದ ಆ ಸೈಡ್ ಬರೋನ್ ತಗೋರಿ ಅವ.
ಏನು ನಿನಗ ಏನಯ್ಯಪ್ಪ ನಿನಗ ಏನ್ ಹೇಳ್ತಾವ?
ನಾ ಹೇಳ್ತಾನ ತೋರಿ ಹೇಳ್ತಾನ.
ಆ ತೋರ್ಸ್ನ.
ಅಲ್ಲೋ ಬಾವಾ, ಏನ್ ಎಲ್ಲಾ ಕಡೆ ನಿನ್ ಗಾಡಿನ.
ಬಾಯ್ಲಿ ಒಂದ ಬಾಯ್ ಬಾಯ್ ಹೇಳ್ತಾನ ಬಾಯ್.
ಏ ಬ- ಏ ಸರಿ ಸರಿ, ಇರ್ಲಿ ಬಿಡ್ರಿ.
ಯವ್ವ ಕೊಡ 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 ಕೊಡ
ಇರ್ಲಿ ಬಿಡ್ರಿ, ಏನ್ರಿ ಇರ್ಲಿ ಬಿಡ್ರಿ ಅತ್ತಾಗ.
ಏನು
ನಿನಗ ಅದು ಆಯ್ತು ನೋಡಿ, ಅದು ಆಯ್ತು ನಿನಗ.
ಕೊಡ.
ತಿನ್ನಕ್ಕಿಂತ ಯಾವಾಗ ಮಾಡ್ತೀಯ? ಅಲ್ಲ, ನಾನು ಫೋನ್ ಕೊಡಿಸ ಎಮ್ಮೆ ಬಿಡ್ತಾನ ಅಂದೆ. ಆದ್ರ ಆದ್ರ ಆಗಲ್ಲ ಅಂತ ನಾನು ನಿಂದ್ರಿಸಿ ನಿಂತ ಫೋನ್ ಕೊಡ್ತಾನೆ ಇಂತ ಕಾರ್ಬಾರ್ ಮಾಡ್ಕೊಡ್ತೇನೆ ನಿನಗ.
ಅವನು ಕಾಲ್ಮರಿ ತಗೋ, ಕಾಲ್ಮರಿ ತಗೊಂಡ್ ಬಿಡಿ ಅವನು ಕೈಲೇ ಬಡ್ನ ಹಚ್ಚೋದಿಲ್ಲ.
ನೀ ಏನೇನು ಒಗಾತಿಂದ ಎಮ್ಮೆ ಕಾಕೊಂಡ್ ಬರ್ತೀಯೋ ಏನೋ ಮನೆ ಮಂದಿ ಜಗಳ ತರ್ತೀಯೋ?
ಎಮ್ಮಿ ಕಾಕು
ಆ ಫೋನ್ ಕಸೋ.
ಎಮ್ಮಿ ಬಿಡ್ತಾನ ತೋಬೆ.
ಎಮ್ಮೆ ಬಿಡ್ತಿ?
ಹ್ಮ್
ಎಮ್ಮೆ ಕಾಣ್ ಮೇಲೆ ಹರಿಯಂಗ್ ಮಾಡ್ತಾನೆ ಎಮ್ಮೆ ಬಿಡ. ಫೋನ್ ಹಿಡ್ಕೊಂಡು ಎಲ್ಲಾರು ನಿತ್ಯ ಅಂದ್ರೆ ಹಲ್ಲ ಮುರ್ತಾನ ಮತ್ತ ಹೊಲಕ ಬರ್ತಾನ
ಹ್ಮ್.
ಓಯ್, ಮತ್ ಯಾರ್ದಾರ ಏನಾರ ಉಸಾಬಿ ಮನಿ ಮಠ ತಗೊಂಡ್ ಬರ್ಬೇಡ ಮತ್ತ.
ನೋಡಕ್ಕೆ ನಿನ್ನ.
ಏ ಮನುಷ್ಯ ಏನದಿವ್ರೆ?
ಎಲ್ಲ ಕಡೆ ಕೆಟ್ಟ ನಾವು ಅದು ಮತ್ತೆ ಒಂದಾರ್ಗೆ.
ಓ ಪಕ್ಯ ಏನ್ ಮಾಡಾಕತ್ತಾನ ಇಲ್ಲಿ? ಫೋನ್ ಹಿಡ್ಕೊಂಡ್ ರೀಲ್ಸ ಮಾಡತ್ತಿರ್ಬೇಕಪ್ಪ ಅವ. ನಾನು ರೀಲ್ಸ್ ಮಾಡ್ತಾನ ತಡಿ, ಕೇಳ್ಕೊಂಡದ ಬರ್ತಾನ ಅವನ ಕಡಿಕ.
ಗಾಡಿ ತೊಳೆಯಲಿಕ್ಕೆ ಶಾಂಪೂ ಇಲ್ಲ ಬ್ರೋ, ಎರಡ್ ರೂಪಾಯಿ ಹಾಕಿ. ಎರಡ್ ರೂಪಾಯಿ ಹಾಕಿದೀನಿ ಬ್ರೋ, ಗಾಡಿ ತೊಳಿರಿ, ಖುಷಿಯಾಗಿರಿ. ಗುಟ್ಕಾ ತಿನ್ನೋದಕ್ಕೆ ಐದು ರೂಪಾಯಿ ಇಲ್ಲ ಬ್ರೋ, ಐದು ರೂಪಾಯಿ ಹಾಕಿ. ಐದು ರೂಪಾಯಿ ಹಾಕಿದೀನಿ ನೋಡಿ ಬ್ರೋ, ಗುಟ್ಕಾ ತಿನ್ನಿ, ಎಂಜಾಯ್ ಮಾಡಿ. ನೈಂಟಿ ಹೊಡೆಯಲಿಕ್ಕೆ ದುಡ್ಡಿಲ್ಲ ಬ್ರೋ, ಒಂದ್ ಸ್ವಲ್ಪ ದುಡ್ಡು ಹಾಕಿ ಬ್ರೋ. ನೂರ ಇಪ್ಪತ್ತು ರೂಪಾಯಿ ಹಾಕಿದೀನಿ, ಫುಲ್ ಕ್ವಾರ್ಟರ್ ಕುಡಿ, ಎಂಜಾಯ್ ಮಾಡಿ ಬ್ರೋ. ನನ್ನ ಹೆಂಡತಿ ನನ್ನನ್ನು ಬಿಟ್ಟು ಹೋಗಿದ್ದಾಳೆ, ಅದಕ್ಕೋಸ್ಕರ ನಾನು ಇನ್ನೊಂದು ಮದುವೆ ಮಾಡಿಕೊಳ್ಳಬೇಕು, ಐವತ್ತು ಸಾವಿರ ಹಾಕಿ ಬ್ರೋ. ಐವತ್ತು ಸಾವಿರ ಹಾಕಿದೀನಿ, ಇನ್ನೊಂದು ಮದುವೆ ಮಾಡ್ಕೊಳ್ಳಿ, ಖುಷಿಯಾಗಿರಿ ಬ್ರೋ. ಅಕಸ್ಮಾತ್ ಇವಳು ಏನಾದ್ರೂ ಹೋದ್ರೆ ಮತ್ತೊಂದು ಮದುವೆ ಮಾಡ್ಕೊಳ್ಳಿ, ಅದಕ್ಕೂ ನಾನು ದುಡ್ಡು ಹಾಕ್ತೀನಿ. ಮತ್ತೇನೋ ದೋಸ
ಏನಪ್ಪ ಮಾವ, ಏನ್ ರೊಕ್ಕ ಪಕ್ಕ ಬಾಳ ಹಾಕತ್ತೇವಲ್ಲಪ್ಪ.
ಯಾರಿಗೆ?
ಇಲ್ಲಿ ವಿಡಿಯೋ ಮಾಡ್ಕೊಂತ ಹಾಕತ್ತಿದ್ದೇನೆ ಇಟ್ಟೋ ಮಟ್ಟ
ರೀಲ್ಸ್ ಲೇ, ಅದ್ ರೀಲ್ಸ್ ಹಂಗ ಹಂಗ ಹಾಕಿದವ ಅನ್ನೋದವ್ರಿಗೆ. ಅವ್ರೇನ್ ಅಕೌಂಟ್ ಕಳ್ಸಿರ್ತಾರ ನಮ್ಗ ಹಾಕಕ.
ಮತ್ತ ಅದನ್ನ ಹಾಕಿರಿ ಏನ್ ಉಪಯೋಗ ನಮ್ಗ?
ಫಾಲೋವರ್ಸ್ ಬರ್ತಾರಲೇ, ಫಾಲೋವರ್ಸ್.
ಫಾಲೋವರ್ಸ್ ಬರ್ತಾರು?
ಹಾ, ಫಾಲೋವರ್ಸ್ ಬರ್ತಾರ. ಈಗ ಮದ್ ಹೋದ್ ವಾರ ನಂದು ಬರೇ ಒಂದ್ ಸಾವಿರ ಫಾಲೋವರ್ಸ್ ಇದ್ರು, ಈಗ ಹಿಂಗ್ ವಿಡಿಯೋ ಮಾಡತ್ತಲ್ಲ ಹತ್ತು ಸಾವಿರ ಫಾಲೋವರ್ಸ್ ಆಗ್ಯಾರ ನನಗೀಗ.
ಹಂಗಾರ ಹಾ ಹಂಗಾರ ನಾನು ಮಾಡ್ತಾನಮ್ಮ.
ಏ ಮಾಡ ನೋಡ, ಫಾಲೋವರ್ಸ್ ಹೆಂಗ್ ಬರ್ತಾರ ನೋಡ.
ಮತ್ ನಾ ಈಗ ಹಾ
ನೀನು ಏನ್ ಮಾಡ್ತಿ ಗೊತ್ತೈತಿ? ಹುಚ್ಚರಂಗ ಯಾರಿಗೂ ಕಾಣದಂತೆ ಕಾಣದ ಲೋಕದಂತೆ ಹಿಂಗ್ ಹುಚ್ಚರಂಗ ವಿಡಿಯೋ ಮಾಡ್ರಿ, ವಿಡಿಯೋ ಲೈಕ್ ಬರ್ತಾವು, ಹಿಂಗ ರೊಕ್ಕ ಹಾಕ್ತಾವ ಅಂತ ಹೇಳುದ.
ಹಾ
ಹುಳ ಹಾಕಂಗಿಲ್ಲ.
ಹಂಗಾರ ನಾ ಈಗ ಹೆಂಗ್ ಮಾಡ್ಬೇಕು?
ಒಂದ್ ಕೆಲಸ ಮಾಡಿ ಹಾಕ್ತಾನೆ ಕೇಳಿಲ್ಲ, ಇಲ್ಲಿ ಕುಂದ್ರ, ಇಲ್ಲಿ ಬದಕು ಕುಂದ್ರ, ಇಲ್ಲಿ
ಹಾ ಏ ಹೇಳಿ ನೀ ಐಡಿಯಾ ಚಂದ ನಮ್ಗೆ ಹೇಳ್ತೀನಿ, ನಿನ್ ಕಡೆ ಐಡಿಯಾಗಳು ಬಾರಿ ಬಾರಿ ಇರ್ತಾವ.
ಕುಂದ್ರ ಕುಂದ್ರ, ಫೋನ್ ತೆಗಿ.
ಹಾ ಅಲ್ಲಿ ಫೋನ್ ನಮ್ಮ ನಮ್ಮ ಅಣ್ಣ ಕಸ್ಕೊಂಡಾನ.
ಫೋನ್ ಕಸ್ಕೊಂಡ್ ನಾನು
ಹ್ಮ್ ಆಗಲೇ ಅಲ್ಲಿ ಕಸ್ಕೊಂಡ್ರಪ್ಪ.
ಹೆಂಗಾರ ಮಾಡಿ ಮಧ್ಯಾಹ್ನ ಫೋನ್ ತಗೊಂಡ ನಂತೇಲಿ ಬಾ ನೋಡ, ಸಂಜೆ ಕನ್ಕೊಡ್ದ ಹತ್ತು ಸಾವಿರ ಫಾಲೋವರ್ಸ, ಫುಲ್ ಪಾಪ್ಯುಲರ್ ದುಮಸ್.
ಹಾ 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 ಮತ್ ನಾ ಕಡೆ ರೊಕ್ಕ ಪಕ್ಕದು ಏನಿಲ್ಲ ಮತ್ತ.
ರೊಕ್ಕ ಹಾಕಂಗಿಲ್ಲ, ರೊಕ್ಕ ಹಾಕಂಗಿಲ್ಲ, ಹಂಗ ಹಾಕಿದವ ಅಂತ ಹೇಳುದ.
ಹಾ ಹಾ
ಈಗ ನೋಡ್ ನನಗೆ ಫಾಲೋವರ್ಸ್ ಹೆಂಗ್ ಬರತ್ತಾರ ಇದ್ದಿ.
ನೋಡ್ ಬರತ್ತಾರ ಬಿಡಪ್ಪ ಅಲ್ಲಿ.
ಅಲ್ಲಿ ನನಗ ಗುಟ್ಕಾ ತಿನ್ನಾಕ ರೊಕ್ಕಿಲ್ಲ, ಇನ್ನು ಗುಟ್ಕಾ ತಿನ್ನಾಕ ಸೇರೆ ಕುಡಿಯಾಕ ಮದ್ವಿ ಮಾಡ್ಕೊಳಕ ರೊಕ್ಕ ನಾ ಎಲ್ಲಿಂದ ಹಾಕಲಿ? ಹಂಗ ಕಮೆಂಟ್ ಹಾಕಿರ್ತಾರ, ನಾವು ಹಾಕಿದವ ಅಂತ ಹೇಳ್ಬಿಡುದ. ನೀನು ಮಧ್ಯಾಹ್ನ ಫೋನ್ ತಗೊಂಬಾ ಹೇಳ್ತಾನ, ತಗೊಂಬಾ.
ಅಯ್ಯೋ ತೊಗೊಂಬರ್ತಾನ. ಹಾ
ಫಾಲೋವರ್ಸ್ ನೋಡು ಸಂಜೆ ಕನ್ಕೊಡ್ದ ಗಿಚ್ ಗಿಲಿ ಗಿಲಿ.
ಏನ್ ಮಾಡುದ್ ಬಿಡಪ್ಪ, ನಮ್ಮ ಅಣ್ಣ ಅದು ನಮ್ಮ ಅವ್ವ ಅದು ಭಾಳ ಕಟ್ಟದ್ರ ನನ್ನ.
ಅವ್ರ ಯಾಕೆ ಬಿಡ್ತಾರಲ್ಲ ನೀನ?
ಫೋನ್ ಒಂದು ಕೊಡುವಾರಪ್ಪ ಅವ್ರ.
ಯಾಕ ನೀ ಏನ್ ಮನಿ ಮಗ ಅಲ್ಲ?
ಅವ್ ಸೋಮಣ್ಣ ಅದಾನಲ್ಲ ಅವ, ಅವ್ರ ಹೊಲ್ದಾಗ ರೀಲ್ಸ್ ಮಾಡ್ಕೊಂತ ನಿಂತಿನಪ್ಪ.
ಹಾ
ಎಮ್ಗಳು ಅವ್ರ ಹೊಲ್ದಾಗ ಹಾಕ್ಬಿಟ್ಟು ಹ್ಮ್ ಹೌದಾ, ನಾನು ಬಂದ್ ಮನಿ ಮುಟ್ಟ ಬಂದ್ ಬಡದ ಕ್ಯಾಸ್ ಹೇಳಿ ಹೋಗಿದಾನ ಅದಕ್ಕ.
ಯಾ ಮತ್ ಹೋಗುವಲ್ಲ ಯಮಗಳಂದಲ್ಲ ಹೋಗುವನಪ್ಪ. ಹಾ ಬಡದ ಈಗ ಅವ್ರು ಎಮ್ಗಳು ನಿಮ್ಮ ಹೊಲ್ದಾಗ ಬಂದಿರ್ತಾವಲ್ಲ, ನೀವೇನಾರ ಅಂತೀರಿ?
ಹ್ಮ್ ಏನ್ ನಾನು ನಮ್ದು ಹೊಲ ಜಾಸ್ತಿ ಐತ್ಲ, ಅದಕ್ಕಾಗಿ ನಿಮ್ಮಂಗ ಹೊಲ ಇದ್ದಿತ್ತು ಅಂತಾನವ.
ಹಾ ನೀನು ಅಂದಿದ್ದೆಲ್ಲ ಎಣಿಸ್ಕೋತಿ, ಅದ್ರ ಸಲುವಾಗಿ ಮಂದಿ ನಿನಗ ಅಂತಾರ.
ಹ್ಮ್
ಹಾ ನಿಮ್ಮ ಅಣ್ಣಾನು ಹಂಗ.
ಏನ್ ಮಾಡುದ್ ಬಿಡಪ್ಪ, ಅವಂದರ ಮೂವತ್ ಸಾವಿರದ ಐತೆ, ನನಗ್ ಬರೀ ಹನ್ನೆರಡ್ ಸಾವಿರದ ಫೋನ್ ಕೊಡ್ಸಿದಾರ ಬರೀ.
ಹಾ ನೋಡಲಿ, ನಿಮ್ಮ ಅವ್ಗರ ಗೊತ್ತಾಗುಲ್ಲ, ಸಣ್ಣ ಮಗ ಇವ, ಸಣ್ಣ ಮಗ ಹನ್ನೆರಡು ಸಾವಿರ ಫೋನ್ ಕೊಡ್ಸ್ಯಾರ ಅಂದ್ರ ನೋಡ್ಲಿ ಅವ್ರ ನಿನ್ನ ಮ್ಯಾಲ ಕಾಳಜಿ ಇಲ್ಲ, ಮುಳ ಹಳೆ ಮುಳ.
ಹ್ಮ್
ನೀನು ಹಂಗೆ ಕಾತಿ ದುಡ್ದಾಗ ಎಮ್ಮಿ ಕಾಕೋತ ಹೋಗ್ತೀನಿ ಹಿಂಗ.
ಏನ್ ಬಿಡಪ್ಪ, ಆ ಹಾಲಿನ ರೊಕ್ಕಾನು ಪಗಾರ ಸಾಮಾರ್ ಬಂದ್ ತನ್ಗೊಡ್ದ ಅಟ್ಟ ತಡ.
ಹಾ
ಹಾಲಿಗೆ ದಿನ ಡೈರಿಗೆ ನನ್ ಕಳಿಸ್ತಾನ. ಸಾಮಾರ್ ಬರ್ಗೊಡ್ದ ಅಂದ್ರ ನಾ ಪೇಮೆಂಟ್ ಹಾಕಿರ್ತಲ್ಲಿ ರೊಕ್ಕ ಕೊಡ್ತಿರ್ತಾರ. ಅವಾಗ ಕ್ಯಾನ್ ಹಿಡ್ಕೊಂಡ್ ಅವನ ಹಿಂಗದ ಹಿಂಗ.
ಯಾವ ಕಣ್ಣ
ಹ್ಮ್ ಅವಾಗ
ಗೊತ್ತೈತ್ ನನಗ, ಗೊತ್ತೈತ್ ನನಗ.
ಹ್ಮ್
ನಿನಗ ಬುದ್ಧಿ ಇಲ್ಲ, ಮೂಳ ಹಳೆ ಬುದ್ಧಿ ಇಲ್ಲ. ನೀ ಹಿಂಗ ದುಡ್ಕೊಂತ ಹಿಂಗ ಹೊಕ್ಕಿ ನೋಡ. ಅದೊಂದು ಚೊಣ್ಣ, ಇದೊಂದು ಅಂಗಿ ನೋಡಾತ. ನಾನು ನಾಲ್ಕು ವರ್ಷದಿಂದ ದೀಪಾವಳಿಯಾಗ ನಿಮ್ಮ ಅಣ್ಣ ಹಾಕೊಂಡಿದ್ದ ಅಂಗಿದ, ಹೋದ ವರ್ಷ ದೀಪಾವಳಿಯಾಗ ಬ್ಯಾಸರಾಗಿ ನಿನಗ್ ಕೊಟ್ಟ, ನೀ ಹಾಕೊಳತ್ತಿದಿ ಅದನ್ನ ಅಂಗಿ. ಆ ಈ ಚೊಣ್ಣನು ನಿಮ್ಮ ಅಪ್ಪ ಅಂದಿದ.
ಹ್ಮ್
ಆ ಪೈಲ ನಿಮ್ಮ ಅಪ್ಪ ಹಾಕೊಂಡ, ಅವ್ ಬ್ಯಾಸರ ಆದ ಕೂಲೆ ನಿಮ್ಮ ಅಣ್ಣ ಕೊಟ್ಟ, ನಿಮ್ಮ ಅಣ್ಣಗ್ ಬ್ಯಾಸರ ಆದ ಕೂಲೆ ನಿನಗ್ ಕೊಟ್ಟ, ನೀ ಅದನ್ನ ಹಾಕೊಂಡ್ ಅಡ್ಡಾಡತ್ತಿದಿ.
ಏನ್ ಬಿಡಪ್ಪ, ಈ ವರ್ಷ ದೀಪಾವಳಿ ಕೊಡಸ್ತಾನಂದಾರ ಅರ್ಬಿ ಏನ್ ಮಾಡ್ತಾರ ಅಂಬಲ.
ಕಡ್ಸಾರ ಕೊಡ್ಸಾರ. ಅದಕ್ಕ ನಾ ಏನ್ ಹೇಳತಾನು, ಫಾಲೋವರ್ಸ್ ಭಾಳ ಆರ.
ಹ್ಮ್
ಏನಕ್ಕ ಗೊತ್ತತಿ, ಅಡ್ವರ್ಟೈಸ್ಮೆಂಟ್ ದವ್ರು ನಮ್ಮನ್ನ ಕರಿತಾರ, ಅಂಗಡಿ ಅಡ್ವರ್ಟೈಸ್ಮೆಂಟ್ ದಾರ.
ಹ್ಮ್ ಅವ್ರು ರೊಕ್ಕ ಕೊಡ್ತಾರ ನಿಂಗಾರ.
ಆ ಅವ್ರು ರೊಕ್ಕ ಕೊಡ್ತಾರ ನಮಗ.
ಮತ್ ಪುಕ್ಸಟಿ ಅಂತಿ ನಾ ಅಂತಿ ಹತ್ ಸಾವಿರ ಮ್ಯಾಲ ಅದು ಅಂದ್ರ ಪುಕ್ಸಟಿ ನಾ ಮಾಡಲ್ಲ.
ಒಟ್ಟ ಒಂದ್ ವಿಡಿಯೋಕ್ ಮೂರ್ ಸಾವಿರ ರೂಪಾಯಿ ಕೊಡೋಣ.
ಹಾ ಮತ್ತ ನಾ ಅದು ಒಟ್ಟ.
ಹಾ ಈ ಅರ್ಬಿ ಅಂಗಡಿ, ಬಾಂಡೆ ಅಂಗಡಿ ಇಂಥವ್ರೆಲ್ಲ ಕರಿತಾರಲ್ಲ ಅಡ್ವರ್ಟೈಸ್ಮೆಂಟ್ಕ, ರೊಕ್ಕ ಬೇಕಾದಷ್ಟು ಮಾಡ್ಕೊಂತ್ಯಾ.
ಹಾ ಹೌದಾ? ಹಾ
ಅದಕ್ಕೆ ಹೇಳ್ತಾನ, ಫೋನ್ ತೊಂಬರೋಕ್ ಹೇಳ್ತಾನ, ತಂದ ಬಿಡೋಕ್ ಹೇಳ್ತಾನ, ಅಲ್ಲಿ ಇರ್ತಾನ.
ತಂದ ಬಿಡ್ಲಿ ಈಗ ಅಲ್ಲಿ ಎಮ್ಮಿ ನೋಡ್ತೀವಿ ಒಂದಿಷ್ಟ.
ನಾನ್ ನೋಡ್ತಾನ ಹೋಗ, ನೋಡ್ತಾನ ಹೋಗ್ನಿ ಹೋಗ ಅಟ್ಲ ಬಾ.
ಹಾ ಹ್ಮ್ ಹೋಕನ್. ಹಾ.
ಹಾಯ್ ಹಲೋ ಫ್ರೆಂಡ್ಸ್, ನೋಡ್ರಪ್ಪ, ನಾ ಯಾರ್ಯಾರಿಗೆ ರೊಕ್ಕ ಹಾಕತ್ತಲ್ಲ ಅವ್ರೆಲ್ಲಾರು ಫಾಲೋ ಮಾಡಿರ್ಬೇಕು. ನನ್ನ ಫಾಲೋ ಮಾಡಿರಟ್ಟ ನಾ ರೊಕ್ಕ ಹಾಕವ, ಫಾಲೋ ಮಾಡ್ಲಿಲ್ಲ ಅಂದ್ರ ರೊಕ್ಕ ಹಾಕುವುದಿಲ್ಲ. ಹಾ ಗೊತ್ತಾತ್ಲಾ? ಅಣ್ಣ ವಾತ್ರ ಆಗ್ಲಿಪ್ಪ, ವಾತ್ರ ಆಗ್ಲಿ ಅಡ್ಡ. ಏನು ನೀವು ಗುಟ್ಕಾ ತಿನ್ಕೋತ ನಿಂತ್ರ ಅಲ್ಲದ, ಬಡ ಬಡ ಕೆಲಸ ಮಾಡ್ಬೇಕ.
ಆತ್ರಿ ಸೌಕರ, ಎಲ್ಲಾ ಬಡ ಬಡ ಕರೆದ ಬರ್ತಾವ್ರಿ ಈಗ.
ಪಟ್ನ ಮಾಡ್ರಿ.
ಏ ಅಣ್ಣ ಏನಪ್ಪ ನೀ ಇಲ್ಲಿದೆಯಲ್ಲ, ಇಲ್ಲೆಲ್ಲ ಹೊಲ್ದಾಗೆಲ್ಲ ಹುಡ್ಕ್ಯಾಡಿ ಬಂದೆ ನೀನ.
ಏ ಇದನ್ನಟ ಮೇವು ಕಳ್ಸೋದಿತ್ತಪ್ಪ, ಅದರ ಸಲುವಾಗಿ.
ಹಾ ಏನ್ ಈಗ ಹೊಂಟ್ ಹಂಗಾರ?
ಏನ್ ನಮ್ಮ ಅಪ್ಪನ್ ತೆಗೆದು ಮರ ಇವ ನಮ್ಮ ಅಪ್ಪ ಏನ್ ಮಾಡ್ಬಿಡ್ತಾನೋ ನನಗ್ ಹೇಳಿ ಹೋಗ್ಬಿಡ್ತಾನ.
ಇವತ್ತು ಹೋಮನ್ಯನ ನಮ್ಮ ಅಣ್ಣ ಕಾಲ್ ಕಾಲ್ ಮರಿ ಬಡದ ಕರೆ ಆದ್ರ ನೀ ಇಟ್ಕೊಂಡಲ್ಲ ನಿನ್ ಮೊಬೈಲ್ ಕೊಡ್ ನೋಡ್ ನಾನು ಇವಂಗ.
ತೊಗೊಂಬಂದಿ ಹಂಗ ಅವಾಜ್ ಮಾಡ್ಬೇಕಲೇ, ಹಂಗ ಅವಾಜ್ ಮಾಡ್ರನ ಹೆದರುದ ಅಣ್ಣಗಳ ಇಲ್ಲ ಅಂದ್ರ ನಮ್ಮನ್ನ
ಹಾ ಮತ್ತ ಅದ ಅವರ ಮೂವತ್ ಸಾವಿರದ ಇಟ್ಕೊಂಡಿ, ನಾನು ಹನ್ನೆರಡು ಸಾವಿರದ ಕೊಡ್ಸಿದಿ ಅಂತ ಹೇಳಿ ಅವಂಗನ.
ಹಿಂಗ ಅವಾಜ್ ಮಾಡಕ್ ಕಲ್ಕೊನಿ, ಹಿಂಗ ಅವಾಜ್ ಮಾಡ್ರಿ ನೋಡ್ ತನಗಾಕಾರ.
ಹಾ ಹಂಗ ಅಲ್ಲ ಅವನ.
ಈಗ ಹೆಂಗ್ ಮಾಡೋದು ಗೊತ್ತೈತಿ?
ಹಾ
ಇಷ್ಟೊತ್ತಿಗೆ ಇಲ್ಲಿ ಹೇಳ್ತಾನೆ ನಿನ್ ಇಷ್ಟೊತ್ತಿಗೆ ಇನ್ಸ ತೆಗದಿ ಲೈವ್ ಹೋಗು, ಲೈವ್ ಹೋದೆ.
ತೆಗಿಲಿ. ಹಾ ಲೈವ್ನ. ಹಾ
ಹಾ ತೊಂಬಲ್ಲಿ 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 ತೊಂಬಲ್ಲಿ. ಹಾ ಹಾ ನಮಸ್ಕಾರ ರೀ ಎಲ್ಲರಿಗೂ. ಏನ ವಿಚಾರ ಮಾಡೋದ್ರಿ, ಅಣ್ಣ ಯಾಕೋ ಬ್ಯಾರೆ ಅಕೌಂಟ್ದಾಗ ಬಂದಾನ ಅಂತೇಳಿ, ಇದ ಬ್ಯಾರೆ ಯಾರ ಅಕೌಂಟ್ ಅಲ್ರಿ, ನಮ್ಮ ದುಮಸ್ ಅಂತ ಹೇಳ್ರಿ. ಇವ ಬಾಳ್ ಚಂದ ಚಂದ ವಿಡಿಯೋ ಮಾಡ್ತಾನು, ಅವನ ಅಕೌಂಟ್ದಾಗ ಬಂದಿದ್ದೀರಿ ಅಣ್ಣ. ಈಗ ಇಡೀ ದಿವಸ ನನ್ನ ಅಕೌಂಟ್ಲೆ ರೊಕ್ಕ ಹಾಕ್ತೀನ್ರಿ. ಈಗ ನಮ್ಮ ದುಮಸ್ರಿ ಇವ ಅವನ ಅಕೌಂಟ್ಲೆ ರೊಕ್ಕ ಹಾಕ್ತಾನ. ಯಾರ್ಯಾರಿಗೆ ಏನೇನ್ ತ್ರಾಸ ಐತ್ಲಾ ಕಮೆಂಟ್ ಮೂಲಕ ತಿಳಿಸ್ರಿ. ಬರ್ತಾರ ಗಪ್ಪಿ, ಕಮೆಂಟ್ ಹಾಕ್ತಾರ. ಹಾ ಹಾ ಬಂತ್ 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 ಬಂತ.
ಹಾಕಿರ್ ನೋಡಿ, ಹಾಕಿರ
ಆ ಬ್ರ ಬ್ರದರ್ ನಿಕ್ಕರ್ ತಗೊಳಕ್ಕೆ ರೊಕ್ಕಿಲ್ಲ ಬ್ರೋ, ನೂರು ರೂಪಾಯಿ ಹಾಕಿ.
ಬಂತ ಓದು ಪಟಾನ.
ಹಾ ಏನ್ ಮಾಡೋದು ಗೊತ್ತೈತಿ?
ಏ ಹಾಕ ಹಾಕ ಹಾಕ.
ತಡಿ ತಡಿ, ಇಲ್ಲಿ ಏನ್ ಮಾಡೋದು ಗೊತ್ತೈತಿ?
ಹಾ ಹಾ
ನೂರು ರೂಪಾಯಿ ಅಂತ ಹೇಳಿ ಕಮೆಂಟ್ದಾಗ ಬರೀದದನ್ನ ಬರದ ರೈಟ್ ಅಂತ ಹೇಳಿ ಬಿಡುದ. ಹಾ ಆ ಬ್ರೋ ನೂರು ರೂಪಾಯಿ ಹಾಕಿದಿ ನೀವು ನೋಡಿ ಬ್ರೋ, ನಿಕ್ಕರ್ ತಗೊಳ್ಳಿ, ಖುಷಿಯಾಗಿರಿ.
ಹಾಕ ಹಾಕ ಎಂಜಾಯ್ ಮಾಡಿ.
ಹಾ ಈ ಸಲ ನೋಡ್, ನೀನ ಹೇಳ, ಈ ಸಲ ನೀನ ಹೇಳ. ಬನ್ನಿ, ಹಾ ಬನ್ನಿ ಓದ್, ನೀನ ಓದನ. ಬನ್ನಿ ತಗೊಳಕ್
ಬನಿಯನ್ ತಗೊಳಕ ನೂರ್ ರೂಪಾಯಿ ಇಲ್ರಿ, ನೂರ್ ರೂಪಾಯಿ ಹಾಕ್ರಿ. ಹಾಕಿದ್ರಿ ನೋಡಿ ಬ್ರೋ, ನೂರ್ ರೂಪಾಯಿ ಎಂಜಾಯ್ ಮಾಡಿ.
ಹಾ ಇಷ್ಟ ಇಷ್ಟ ಮಾಡ್ಕೊಂತ ಹೋಗ್ಲಿ. ಸಂಜೆ ಕನ್ಕೊಡೋದ ನೋಡಿ ನಿನಗ್ ಫಾಲೋವರ್ಸ ಹತ್ತು ಸಾವಿರ
ಬರ್ತಾರ
ಇವತ್ ಹತ್ತು ಸಾವಿರ, ನಾಳೆ ಹತ್ತು ಸಾವಿರ, ಎಟ್ಟಾತ ಟೋಟಲ್ ಇಪ್ಪತ್ ಸಾವಿರ. ಮೂರನೇ ದಿವಸಕ್ಕೆ ಅಡ್ವರ್ಟೈಸ್ಮೆಂಟ್ ದಾರ ನಮ್ ಕಡೆ ಕರ್ಯಾಕ್ ಬರ್ತಾರ. ಅವಾಗ ಅಡ್ವರ್ಟೈಸ್ಮೆಂಟ್ ಹೋದ್ನಿ ಅಂದ್ರ ಮೂರ್ ಮೂರ್ ಸಾವಿರ ಬೇಕಾದಾಗ.
ಸಂಜೆ ಕಡೆ ಇನ್ನೊಮ್ಮೆ ಬರ್ತಾನ, ನನಗ ಗೊತ್ತಾಗತ್ತ ಈಗ ಇನ್ನ ಇದ ಇಷ್ಟ.
ಹಾ ಏ ಇಷ್ಟಲೇ ಇಷ್ಟ ಇಷ್ಟ ಮಾಡ್ಕೊಂತ ಹೋಗ್ಬಿಡುದ, ಇಷ್ಟ ಮಾಡ್ಕೊಂತ ಹೋಗ್ಬಿಡುದ.
ಹಾ
ಆಯ್ತು ನಡಿ ಹಂಗಾರ, ನಾ ಇದನ್ನ ಮೇವು ಕಡ್ಸೋದೈತಿ. ಹಾ ಹ್ಞೂ ಹಾ
ಹಾ ಹಾ ಬರ್ತಾನ ಹಂಗಾರ ನೀ ಸಂಜೆ ಕಡೆ ಅಟ್ ಭೇಟಿ ಆಗ.
ಅಕ್ಕನ್ ಹೋಗುವ, ಅಕ್ಕನ ಏನ ವಾತ್ರ ಆಗ್ಲಿ ಅಪ್ಪ, ವಾತ್ರ ಆಗ್ಲಿ.
ಹಾ.
ಏನಿದ್ರು ಹ್ಞೂ ಐದಾರು ವಿಡಿಯೋ ಮಾಡಿ ನಾನು ಖರೆ, ಏನ್ ಫಾಲೋವರ್ಸ ಬರುವಲ್ವಲ್ಲಿವ. ನಮ್ಮ ಫಕೀರಪ್ಪರ ಫಾಲೋವರ್ಸ್ ಬರ್ತಾ ತಗೋ ಮಾಡಂತ ಹೇಳಿದಾನು. ಹೋಗಿ ಇನ್ನೊಮ್ಮೆ ಭೇಟಿ ಆದ್ರೆ ತಡಿ. ಅವ್ ಎಲ್ಲಿದಾನು ಮರ ಇವನು ಹುಡುಕ್ಯಾಡ್ದೊಂದು ದೊಡ್ಡ ಡೇಂಜರ್ ಮರ ಇವನು. ಏ ಇಲ್ಲೇ ನೀರು ಬಿಟ್ಕೊಂಡ್ ಕುಂತಾನಲ್ಲ. ಏ ಅಣ್ಣ, ಏನ್ ಮಾಡತ್ತೀವಪ್ಪ ಇಲ್ಲಿ?
ಹ್ಮ್ ನೀರು ಬಿಡಾತೀನಿ,
ಏನ ಎಲ್ಲ ಹುಡುಕ್ಯಾಡ್ಕೋತ ಬನ್ನಿ ನೋಡ್ ನಾ ನಿನ್ನ.
ಇಲ್ಲೇ ಇದ್ದೆ.
ಏನ್ ಬಿಡೋ ಮರ, ನೀ ಹಿಂಗ್ ಕೂತ್ ಬಿಟ್ಟಿರ್ತಿ, ಎಲ್ಲಾರು ನೆರಳಿಗೆ ಮಕ್ಕೊಂದಿರ್ತಿ.
ಏನಾತೀಗ?
ಏನ್ ಬಿಡೋ ಮರ, ಒಂದ್ ಎಂಟತ್ತು ವಿಡಿಯೋ ಮಾಡಿದೇನ, ಒಂದು ಫಾಲೋವರ್ಸ್ ಬರುವಲ್ವ.
ಹಾ, ಬರೋರು ಬರೋರು
ನೀ ಯಾರೋ ದೊಡ್ಡ ದಿಮಾಕ್ ಮಾಡಿ ಹಿಂಗ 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 ಹೇಳಿದೆ ನೋಡಿಲೆ.
ಮೊಬೈಲ್ ನೋಡು. ಹೌದಲ್ಲಿ, ಫಾಲೋವರ್ಸ್ ಬರ್ಬೇಕಾಗಿತ್ತು, ಯಾಕೆ ಬಂದಿಲ್ಲ? ದುಮಸ ಈಗ ಏನಾಗ್ಬಿಟ್ಟೈತಿ, ಮಂದಿಗೆ ಫೇಕ್ ಅಂತೇಳಿ ಗೊತ್ತಾಗ್ಬಿಟ್ಟೈತಿ ಅದ.
ಹಾ
ಅದ್ರ ಸಲುವಾಗಿ ಯಾರು ಫಾಲೋವರ್ಸ್ ಕೊಡವಲ್ಲ.
ಹ್ಮ್
ಅದಕ್ಕೆ ಒಂದು ಕೆಲಸ ಮಾಡ್ತಿ, ಸ್ವಲ್ಪ ಕರೆ ಕರೆ ರೊಕ್ಕ ಹಾಕಿಕೊಡುದು.
ಹ್ಮ್ ಅಯ್ಯೋ ಕರ್ಕರ್ ರೊಕ್ಕ ಅಂದ್ರ ನನ್ ಕಡೆ ಎಲ್ ಬಿಡಪ್ಪ. ಮೊದ್ಲ ಒಂದ್ ರೂಪಾಯಿ ನಮ್ಮ ಮನ್ಯಾಗ ನಮ್ಮ ಅಣ್ಣ ಮೊದ್ಲ ಸಾಮಾರ್ಕೊಮ್ಮೆ ಡೈರಿಗೆ ಹೊಕ್ಕಾನವ ದೊಡ್ಡವಾಗ ಲುಂಗು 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 ರೊಕ್ಕ ಇಸ್ಕೊಂಬರ್ತಾನ ಅವಾಗ.
ಹುಚ್ಚಿ ಮೂಳ, ಹಳೆ ಹುಚ್ಚಿ ಮೂಳ, ಇದಕ್ಕೆ ನಿನಗೆ ಬುದ್ಧಿ ಇಲ್ಲ ಅನ್ನೋದು.
ಏನ್ ಬಡಿತಾರ ಬಿಡಪ್ಪ ಅವ್ರ.
ಅಲ್ಲಲ್ಲಿ ರೊಕ್ಕ ಇಲ್ಲ ರೊಕ್ಕ ಇಲ್ಲ ಅಂತೇಳಿ ಅನ್ನತಿದಿ, ರೊಕ್ಕ ಇಲ್ಲ ನಿನ್ ಕಡೆ.
ನಿನ್ನಂಗ ನಮ್ಮ ಮನ್ಯಾಗ ನನ್ನ ಕೈಯಾಗ ಹಿರಿಯತನ ಕೊಟ್ಟಿಲ್ಲಪ್ಪ. ನಮ್ಮ ನನ್ನ ಕೈಯಾಗ ಹಿರಿಯತನ ಐತದಲ್ಲ.
ಹಿರೇತನ ನಿನ್ ಕೈಯಾಗ ಕೊಟ್ಟಿಲ್ಲ, ನಿನ್ ಕೈಯಾಗ ಎಮ್ಮಿ ಕೊಟ್ಟಾರ. ಆ ಎಮ್ಮಿ ತಗೋ, ಸಂತಿಗೆ ಹೊಡಿ, ಎಮ್ಮಿ ಮಾರ, ಆ ರೊಕ್ಕ ತಗೊಂಬಂದ ನಿಂದ ಬ್ಯಾಂಕ್ ಅಕೌಂಟ್ ಐತಲ್ವ?
ಹಾ ಹಾ ಏ ಐತಿ ಐತಿ.
ಐತಲ್ವ?
ಹಾ ಹಾ
ಆ ಅಕೌಂಟ್ದಾಗ ಹಾಕ, ಆ ಅಕೌಂಟ್ದಾಗ ಹಾಕಿ ಒಂದಷ್ಟು ಮಂದಿಗೆ ರೊಕ್ಕ ಹಾಕ, ನೋಡ ಫಾಲೋವರ್ಸ್ ಹೆಂಗ್ ಬರ್ತಾರ.
ಹಾ ನೀರು ನೀನು ಮಾಡ್ತೀಯ, ನೀನು ಬರ್ತಿ ಸಂತಿಗೆ, ನೀನು ಸಂತಿಗೆ ಬರ್ತೀಯ?
ಆ ಹ್ಮ್ ಹಂಗೆಲ್ಲ ಇನ್ನೊಬ್ರು ಎಮ್ಮಿ ಮಾರಾಕ್ ಬರಬಾರ್ದು, ತಪ್ಪಕತ್ತದ.
ಹ್ಮ್ ಏನಪ್ಪ ನಿನ್ನಪ್ಪ
ಅಲ್ಲೆಲ್ಲ ಎಮ್ಮಿ ಮಾರೋದ್ ನಿನಗೇನ್ ಗೊತ್ತಿಲ್ಲ? ಆ ಗೊತ್ತ ಹೋಗಿದಲ್ಲ ಎಮ್ಮಿ ಮಾರಾಕ?
ಹೋಗಿದ್ದಾನ ಬಿಡ್, ನಮ್ಮ ಅಣ್ಣನ ಜೋಡಿ ಹೋಗಿದ್ದಾನ ಅವಾಗ.
ಆ ನಿಮ್ಮ ಅಣ್ಣನ ಜೋಡಿ ಹೋಗಿದಿ ಗೊತ್ತಿರ್ತಲ್ಲ.
ಹಾ
ಎಮ್ಮಿ ಮಾರ, ರೊಕ್ಕ ತಗೊಂಡ್ ಬ್ಯಾಂಕಿಗೆ ಹಾಕಿ ಬಂದ ಹಿಂಗ ವಿಡಿಯೋ ಮಾಡಿ ರೊಕ್ಕ ಕರೆ ಕರೆ ಹಾಕ, ನೋಡ ಫಾಲೋವರ್ಸ್ ಅಳ್ದಿ ಕರಿಕೊಡ್ದ.
ಹಾ ಹಾ ಈಗ ನಮ್ಮ ಎಮ್ಮೆ ರೇಟ್ ಎಷ್ಟು ಕುಂದಿರ್ತಿರ್ಬೇಕು ಮಾವ? ದೊಡ್ಡ ಎಮ್ಮೆ
ಮಿನಿಮಮ್ ಏನಿಲ್ಲ ಅಂದ್ರು ಒಂದು ಎಪ್ಪತ್ ಸಾವಿರ ಹೊಕತೆ.
ಸಾವಿರ.
ಹಾ, ಎಮ್ಮಿ ಮಾರಾಟ ಮಾಡಿ ನೋಡ್ ಫಾಲೋವರ್ಸ್ ಹೆಂಗ್ ಬರ್ತಾರ.
ಅವ್ವ. ಹ್ಮ್ ಹಾ ಮತ್ತ ಧರ್ನಿ ಹೋಗೋಣ ಚೇಂಜಿ ಕಡೆ ಎಮ್ಮೆ ಮಾರಿ ಬರ್ತಾನ.
ಹಾ, ಮಾರಿ ಬರೋಗ್ ನೀ ಹೇಳ್ತಾನ ಮೊದಲ. ಹಾ,
ಹೋಯ್ ಬರ್ಲಿ ಹಂಗಾರ, ಎಮ್ಮೆ ಮಾರಿ ಬರ್ತಾನ ಹಂಗಾರ.
ಓಯ್ ಬಾ ಓಯ್ ಬಾ ಓಯ್ ಬಾ, ಇರ್ತಾನ ಹೋಗ.
ಇಲ್ಲೇ ರಾಮತ್ ನೀವ ಹುಡ್ಕ್ಯಾಡುವಂಗ ಮಾಡ್ಬೇಡ.
ಬೆಳಿಗ್ಗೆ ಹತ್ತು ರೂಪಾಯಿ ಪಿನ್ನ ತಗೊಂಡಿದ್ದೆ.
ಹೌದು, ಟೈಮ್ ಆತ ಕುಂತಲ್ಲಿ ನೀವು ಹೋಗ, ಹಾಲು ಮತ್ತ ಡೈರಿ ಹೋಗ್ಬೇಕನಾ ಹಿಂಡಂತ ಹೇಳಕ್ ದೌಡ ಹೋಗ.
ಹ್ಮ್.
ಅತ್ತಿರಿ ಅತ್ತಿರಿ
ವಾ
ಏ ಡೈರಿ ಟೈಮ್ ಆತ್ ಹೋಗ್ಬಾರ್ದೆ, ಹಾಲು ಹಿಡ್ಕೊಂಬರ್ಬಾ.
ಆಯ್ತು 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 ಹೋದ ಬಿಡ್ತಾನಪ್ಪ. ಯಾರ ಚರ್ಗಿತ ಕ್ಯಾನ ತೊಂಬ ಸಾಕ.
ನೀನು ಏನ್ ಕುಂತಲ್ಲೇ ಕುಂತ್ ಬಿಡ್ತೀವ.
ಕ್ಯಾನ್ ಅಲ್ಲೇ ಐತಿ,
ಹಾ ಕ್ಯಾನ ತೊಂಬ
ಕ್ಯಾನ್ ಎಲ್ಲೈತೆ?
ಅಲ್ಲೇ ಐತಿ.
ಅಲ್ಲೇ ಐತಿ. ಓ ದೌಡ್ ಹಿಡ್ಕೊಂಬ ಇಟ್ಟ ಟೈಮ್ ಆತ.
ಹೋಗ್ಬಿಡ್ತಿ. ಟೈಮ್ ಆಯ್ತು ಆಯ್ತು ಬಂದ ಬಿಟ್ಟಿ ಸದ್ಯ.
ಅವ್ರ ಅಲ್ಲೇ ಎಳೆ ಆತಂದ್ರ ಅಲ್ಲೇ ಡೈರಿಯಾಗ ಒದ್ರಾಡ್ತಾರ. ಏನ್ ಮರ್ರೆ, ನೀ ಏನ್ ನನ್ನ ಮುಂದ್ ಬಂದ್ ಕುಂತ್ ಕುಂತ್ ಹೋಗ, ಒಳಗ್ ಕೆಲಸ ನೋಡ್ಕೋ.
ಅಯ್ಯಪ್ಪ ಎಮ್ಮೆ ಎಲ್ಲಿ ಹೋತೆ ಯಪ್ಪ, ನನ್ನ ಮಗ ಹೇಳ್ರಾತಿ. ಅಯ್ಯವ್ವ ಏ ಮಂಜು ಮಂಜಪ್ಪ,
ಓ
ಏ ಯಪ್ಪ,
ಏನಾತು?
ಅಯ್ಯೋ ಯಪ್ಪ ಏನ್ ಹೇಳಪ್ಪ, ಎಮ್ಮೆ ಇಲ್ಲ.
ಹೇ ಎಮ್ಮಿಲ್ಲ
ಹ್ಞೂ ಹಿಂಡಾಕ್ ಹೊಡ್ದು ಎಮ್ಮೆನಿಲ್ಲ ಅಲ್ಲೇ.
ಎಮ್ಮಿಲ್ಲ ಅಲ್ಲಿ.
ಇಲ್ಲ ಯಪ್ಪ,
ಈ ನಾವು ಗಡ್ಡಿಗೆ ಹಡ್ಸ್ಕೊಂಡು ಎಲ್ಲಾರು ತಗೋ ಬಿಚ್ಕೊಂಡು ಏನು ಮೇಸಾಕದ್ ಹೋಗಿದಾನ ನೋಡೋದು ಸುಳ್ಳೆ.
ಎಲ್ಲಿ ಹೋಗ್ಕಾನೋ ಯಪ್ಪ, ಮತ್ ಹಿಂದಲ್ಲಿ ಏನ್ ಬಿಡುದಿಲ್ಲ.
ಅದಕ್ಕೆ ಹಾ
ಏನ್ ಬರ್ ಹಿಂಡಿಕೊಂಡ್ ಬರ್ಬೇಕ, ಊಟ ಮಾಡ್ಬೇಕು, ಊಟ ಮಾಡಿ ಮೆಸಾಕ್ ಹೋಗ್ಕಾನವ.
ಮೇಸಾಕ್ ಹೋಗಾನು ಅಲ್ಲೇ ಎಲ್ಲಾರು ಬಿಚ್ಚ ಆಡ್ತಿರ್ಬೇಕು, ಹೋಗಬೇಕು ಚಂದಾಗ ನೋಡೋಗುವ.
ಎಲ್ಲ ಎಲ್ಲ ಏಯ್ ನಿನ್ಗೇನ ಬುದ್ಧಿ ಬಗಾಲೆ ಸಣ್ಣ ಮಗ ಆಡಾಕ್ ಹೋಗಾಕ ಏನ್ ದನಗಳು ಆಡಾಕ್ ಹೋಗಾಕ ಎಂತಾದಲ್ಲ ನಿಂದ ಹುಚ್ಚರನ ಆಟೆ.
ಈ
ಅಲ್ರಿ ಅತ್ತಿರಿ, ಬೆಳಿಗ್ಗೆ ಬೆಳಿಗ್ಗೆ ಬೈದ್ದೇರಿ ಅವಂಗ, ಅದಕ್ಕೆ ಏನಾರ ಆಗತ್ತು?
ಮತ್ ಅದಕ್ಕೇನ್ರ ಹೋಗ್ ಬೆಳಿಗ್ಗೆ ಬೇದಿವಲ್ಲ ಅವನ್ನ ಆ ಹಡ್ಸಿಕೊಂಡ್ರನ ಅದಕ್ಕೇನಾರ ಎಲ್ಲಾರು ತಗೊಂಡು ಉಚ್ಕೊಂಡು ಹೋಗಿ ಏನ್ ನೋಡ ಮತ್ತವ.
ಒಂದಿಟ್ಟು ಏಳ್ ಮ್ಯಾಲ ಕೇಳ, ನಿಮ್ ಹಿಂಬಾಲಿ ಅವಳ ಹಾಕಾಕ ಆಗೋದಿಲ್ಲ ಹೇಳ್ರಂದಿಟ್ಟ.
ನಡಿ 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 ನಡಿ
ಎಲ್ಲಿ ಹೋಗೈತೆ ಅಂತ ಹುಡ್ಕೊಂಡು ಯಪ್ಪ ಏನ
ನಡಿ.
ಗಾಡಿ ತೊಳ್ಯಾಕ ಐವತ್ತು ರೂಪಾಯಿ ಹಾಕಿ ಬ್ರೋ. ಹಾಕಿದ ನೋಡಿ ಬೋ. ಗಾಡಿ ತಗೊಳಾಕ ಐದ್ ಸಾವಿರ ಬೇಕಾಗ್ಯಾವ ಬ್ರೋ. ಹಾಕಿದೆ ನೋಡಿ ಬ್ರೋ. ಅಶೋಕ್ ಲೇಲ್ಯಾಂಡ್ ತಗೊಳಾಕ ಹತ್ತು ಸಾವಿರ ಬೇಕಾಗ್ಯಾವ ಬ್ರೋ. ಹಾಕಿದೆ ನೋಡಿ ಬ್ರೋ.
ಓಹ್, ಯಾರಿಗ ಹಾಕೋತೀವಪ್ಪ ಫೋನ್ಪೇ ನೀನ?
ಇನ್ಸ್ಟಾಗ್ರಾಮ್ದಾಗ ಹಾಕತ್ತ ನಾನು.
ಫೋನ್ಪೇ ಮಾಡತ್ತಿದಿ?
ಹಾ,
ಅಷ್ಟು ರೊಕ್ಕ ಎಲ್ಲಿದಾವಪ್ಪ ನಿನ್ನ ಕಡೆ?
ಇದು ನನ್ನ ಕಾಲ್ ಸೊಟ್ಟಿದ್ದಿದ್ದು ಪಗಾರ ಬರ್ತೈತಲ್ಲ ನನ್ನ ಹತ್ರ.
ಹ್ಞೂ, ಅದಕ್ಕೆ ಬಂದತ್ ನಾ ಪಗಾರ. ಹ್ಞೂ
ಹತ್ ಸಾವಿರ ಗಂಟ್ಲೆ ಪಗಾರ ಬರ್ತೈತಿ, ಬರೋದ ಹದಿನೈದು ನೂರು ರೂಪಾಯಿ ಪಗಾರ ಬರ್ತೈತಿ ನಿನ್ಗ.
ಎಮ್ಮೆ ಎಲ್ಲೈತಪ್ಪ? ಎಮ್ಮೆ
ಎಮ್ಮೆ ಅಲ್ಲೇ ಎಲ್ಲಾರ ಇರ್ಬೇಕು ನೋಡು. ಏನ
ಅಲ್ಲೇ ಇಲ್ಲಾರ?
ಅಲ್ಲ ಏಯ್ ಕುಂತ್ಕೊಂಡ ಐದಾರು ರೊಟ್ಟಿ ತಿಂದೆ, ಆ ಎಮ್ಮಿ ಬಿಡುವಂಕೆಪ್ಪ ಅಂತ ಹೇಳಿದೆ ನಾನು ನಿನಗ. ದನಗಳು ಬಂದ್ ಹಿಂಡಾಕ್ ಬರ್ಬೇಡ. ಹೇಮೇಲೆ ಹೇಮೇಲೆ ಸರಾನೆ ಹೇಳಿ ಸುಲ ಅಂತ ಹೇಳ್ಕೊಂಡ
ಆ ಸೋಮೇಶ್ ನಾನು ಹೊಲ್ದಾಗಿರ್ಬೇಕು ನೋಡಿ ಎಲ್ಲ.
ಎಮ್ಮೆ ಅವ್ನು ಅವ್ನು ಹೊಲ್ದಾಗಿರ್ತಾರ, ಅವನು ಎಲ್ಲಾಗಿರ್ತಾರ, ಅವನು ಎಲ್ಲಾಗಿರ್ತಾನೆ. ಹಾ ಇಷ್ಟು ನಿಂದ್ರಿ ಬಾಯ್ ಸರಳ ನಡಕ್ ಬಾ ನಡಕ್ ತಡಿ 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 ಇಟ್ಟ.
ಕೇಳ್ರಿ ನಡ್ದ ಕೇಳ್ರಿ ಕೇಳ್ರಿ ಪೈಲ.
ಎಮ್ಮೆಲೆ ಎಮ್ಮೆಲೆ ದಿನಕ್ಕೆ ಕೈಲೇ ಬಿಡಿಲ್ಲ ಈ ಸಲ ಅವನು.
ಬಿಡ್ಬೇಡ ಅವನ.
ಈ ಸಲ ಕೈಲೇ ಒಟ್ಟ ಬಿಡಿಲ್ಲ ಅವನು.
ಎಲ್ಲಿ ಸರಂದ ಹೇಳ, ನೀನ್ ಹೆಣ ಬರ್ತಾನೆ ನಿಮ್ಮ ಅಣ್ಣ ಸತ್ತ ಹೇಳ, ನೀ ಕರೆ ಹೇಳಿ ಚಲೋ ಆತೆ.
ಹೇಳ ಕರೆಕ್ಟ್ ಹೇಳ. ಎಮ್ಮೆಲೆ
ಮಾರ್ಯ ನಾನು
ಎಮ್ಮೆ ಮಾರ್ಯ ಅಂದ್ರ ಈಗ ಫೋನ್ ಪೇ ಅದು ಮಾಡಾಕತ್ತಿದ್ದೆ ಅದ ಅದು ಎಮ್ಮಿ ಮಾರಿದ್ ರೊಕ್ಕ ಅದು.
ಹ್ಮ್
ಅಲ್ಲೋ ನಮ್ಮ ಎಮ್ಮಿ ಮಾರ್ಯಾಕ ಮಾರಿ ಬ್ಯಾರೆದವ್ರ ರೊಕ್ಕ ಹಾಕತೀನಿ.
ಎಷ್ಟು ಧೈರ್ಯ ಬಂದಿರ್ಬೇಕು ಇವಾಗ. ಆ
ಇರೋದ ನಮ್ದು ಎಮ್ಮಿ ಅದ, ಅದನ್ ಮಾರಿ ನೀ ಬ್ಯಾರೆದವ್ರಿಗೆ ಯಾಕೆ ರೊಕ್ಕ ಹಾಕತಿ?
ಸರಿ, ಎಷ್ಟು ಧೈರ್ಯ ಬಂದಿರ್ಬೇಕು ಇವಾಗ.
ಬಾಯ್ಲಿ ಅಲ್ಲ, ಸ್ವಲ್ಪ ಸ್ವಲ್ಪ ಸೋಮರಿ ಬಾ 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 ಇಲ್ಲಿ.
ನೀವ್ ಇಲ್ಲಿಂದನ ಮಾತಾಡ್ರಿ ನೀವು.
ಸರಿ ಸರಿ ಬಾ ಇಲ್ಲಿ. ಸರಿ ಆ ಸೋಮರಿ ಇದ್ರ ನೀನು ಬಾಯ್ಲಿ ಸೋಮರಿ ನಿಂದ್ರು.
ಸೊಮ್ಯಾರ್ನಿ ಅಂದಟ ಇದ ಸಲಿಗೆ ಅವಾಗ.
ಈಗ ಬಾಬಾ ಎಮ್ಮಿ ಮಾರಿದ ಹೌದು ನೀ? ಎಮ್ಮಿ ಮಾರಿದ್ಯಾ? ಎಮ್ಮಿ ಮಾರಾಕ ಎಷ್ಟು ಶಾಣೆ ತಾನ ಇಲ್ಲಪ್ಪ ನಿನ್ ಕಡೆ. ಎಮ್ಮಿ ಮಾರಿ ಕ್ಯಾಸ್ ಅದ್ರ ರೊಕ್ಕ ತಗೊಂಡು ಅದನ್ನ ಮಾಡ್ತಾನ ಇದನ್ನ ಮಾಡ್ತಾನ ಅನ್ನುವಟ್ಟೇನು ಶಾಣೆ ಹಡಿಸಿಕೊಂಡ ಅಲ್ಲ ನೀ. ಗೊತ್ತೈತಿ ಎಲ್ಲ ಮಂದಿ ಗೊತ್ತೈತಿ. ಹಾ, ಎಮ್ಮಿ ಮಾರಾಕ ಹಚ್ಚಿದವ ಯಾವ ನಿನ್ನ ಅದನ್ನ ಹೇಳ ಸರಳ.
ಸ್ವಲ್ಪ ಸರ ಬಿಟ್ಟು ಮಾತಾಡ್ರಿ.
ಸುಮ್ಮನೆ ನೀ. ಹಾ, ಯಾವ ಹೇಳ್ದ
ಆ ಪಕ್ಯ ಅಣ್ಣ
ಅನ್ಕೊಂಡಿನ ಗೊತ್ತತಿ? ನಾ ಹೇಳ ಯವ್ವ, ಅಟ್ಟ ಶಾಣೆ ಅಲ್ಲಿ ನೀವ. ಹೋದ್ ಎಮ್ಮಿ ಮಾರಿನೇ, ಆಡ ಮಾರಿನೇ, ಕೋಳಿ ಮಾರಿನೇ, ಕುರಿ ಮಾರಿನೇ ಮಾಡೋ ಮನುಷ್ಯ ಅಲ್ಲ ನೀವ.
ಅಲ್ಲೋ ಯಪ್ಪ,
ಇದ್ರ ಹಿಂದೊಬ್ಬ ಮನುಷ್ಯ ಮಾಸ್ಟರ್ ಮೈಂಡ್ ಬೇರೆ ಐತಿ, ಅವನು ತೋರ್ಸ್ಬಾಲೆ.
ಅದ ಅನ್ನೋದು. ಹಾ ಏಯ್ ನಡಿ, ನೀನ ನೀನ ನೀನ್ ತಗೋ, ಕಾಲನ ಹಾಕೊಂಡ್ ನಡಿ.
ಚಪ್ಪಲ್ ಹಾಕೋ, ಚಪ್ಪಲ್ ಹಾಕೋ, ಬಾ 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 ನೀ ಬರ್.
ಬರ್ತಾನ ನಡೀರಿ, ಬರ್ತಾನ ನಡೀರಿ.
ಅಟ್ರ ಇಬ್ರು ತಗೋ.
ಹಾ ಬರ್ತಾನ ನಡೀರಿ.
ಎಟ್ಟಕ್ಕ ಮಾರಿದಾನು? ಯಾ ಸಂತ್ಯಾಗ ಮಾರ್ಯಾನು?
ಅವನು ಕೇಳ, ಅವನು ಕೇಳ, ನೀವು ಗೊತ್ತಿಲ್ಲ ಗಪ್ಪಿರ್ನಿ ಅದ.
ಆ ಇಬ್ರು ಕೂಡ ಹೋಗಿದ್ರಿ?
ಬಾ
ಅವ ಬಂದಿರ್ಕಿಲ್ಲ ಅವ.
ನೀವ್ ಒಬ್ಬ ಹೋಗಿದ್ದಿ?
ಬಂದಿರ್ಕಿಲ್ಲ ಈಗ
ಹ್ಮ್
ನಡಿ ನಡಿ
ಎಲ್ಲಿರ್ತಾನ?
ಅವ ಅಲ್ಲಿ ಹೊಲ್ದಾಗ ಇರ್ತಾನ ಬಿ ಅವ.
ಹೊಲದಾಗ ಇರ್ತಾನ, ನಡಿ ಬಾ ತೋರ್ಸ್ ಬಾ
ನಡಿ ನಡಿ ನಡಿ. ಅಲ್ಲ ನಿನ್ನ ಬಯಾಕ್ ಸಗನ ಹಾಕ್ಲಿ ಇಷ್ಟು ನಾಳೆ ಹಾಕ್ಯಾರ, ಗೊತ್ತಾಗ್ಲಿಲ್ಲಲ್ಲ.
ಬಾ ಬಾ ಇಲ್ಲಿ ಬಾ ನೀ ಹೇಳ್ತಾನ.
ಹಾಯ್ ಹಲೋ ನಮಸ್ಕಾರ ರೀ. ಆ ಫೋನ್ ಡಿಸ್ಪ್ಲೇ ಹೋಗಿದೆ ಬ್ರೋ, ಒಂದೂವರೆ ಸಾವಿರ ಹಾಕಿ. ಆಯ್ತು ಬ್ರೋ, ಒಂದೂವರೆ ಸಾವಿರ ಹಾಕಿದೀನಿ, ಫೋನ್ ಡಿಸ್ಪ್ಲೇ ಹಾಕಿಸಿ ಖುಷಿಯಾಗಿರಿ
ಬ್ರೋ. ನಮ್ಮದೊಂದು ಎಮ್ಮೆ ಕಳೆದಿದೆ, ಐವತ್ ಸಾವಿರ ರೂಪಾಯಿ ಹಾಕಿ ಬ್ರೋ.
ಅಲ್ಲ ಸೌಂಡ್ ಇದೇನಿದೆ ಫೋನ್ ಯಾಕೆ ಬರೋದ್ ಬಿಟ್ಟು ಹಿಂದಿಂದ ಬರತ್ತತ್ಲ, ಇದು ಏನಾರ ಡಿ ಟಿ ಎಸ್ ಎಫೆಕ್ಟ್ ಅನ?
ಒಂದ್ ಎಮ್ಮೆ ತಗೊಳ್ಳೋದೈತಪ್ಪ ನಾವು ಅದಕ್ಕ. ಅಂದ್ರು ನಮ್ ದುಮ್ಸನ್ನ ಎಮ್ಮೆ ಮೇಸಾಕ ಹಚ್ಚವ್ರಿ ನಾವ.
ಏ ಹಚ್ಚಿರ್ಲ ಏನ ಅದ ನನ್ನನ್ನ ಯಾಕೆ ಹೇಳಾತೀರಿ?
ಏ ನೀ ಫೋನ್ ಪೇ ಅದು ಮಾಡ್ತಿರ್ತೀಯಲ್ಲಪ್ಪ ಬ್ರೋ, ಹಾಕಿದೀನಿ ಬ್ರೋ ಹಾಕಿದೀನಿ ಬ್ರೋ ಅಂತ. ಅದಕ್ಕಾಗಿ ನಿನ್ನ ಹುಡ್ಕ್ಯಾಡ್ಕೊಂಡ ಬಂದೀವಿ ನಾವು ಒಟ್ರು ಮನ್ಯಾನವ್ರ.
ಅಲ್ಲ ಹಂಗ ಏನ್ ಸುಮ್ಮನೆ ಹಿಡಿಯೇ ಮಾಡ್ತಿರ್ತೇನೆ
ಹೌದು ಗೊತ್ತಾತ ಎಲ್ಲ. ನಮ್ಮ ದುಮ್ಸ ಹೇಳಿ ತಮ್ಮ, ನಮ್ಮ ತಮ್ಮ ಏನೇನೋ ಕತಿ ಹೇಳಿದಂತ ಅವಂಗ ಭಾಳ ಚಂದ ಹೇಳಿದಂತ. ಅದಕ್ಕ
ಅಲ್ಲ ನಾ ಏನು ಹೇಳಿಲ್ಲಪ್ಪ ಅವಂಗ.
ಏನ್ ಸಿಗ್ತೈತ ಹಂಗ ರೊಕ್ಕ ಹಾಕಿದ್ರ?
ನೀ ಏನ್ ಹೇಳಿಲ್ಲ
ಏನ್ ಸಿಗ್ತೈತೆ?
ಯವ್ವ ಹೇಳಿದಲ್ಲ, ಇಂಥ ಮಹಾನ್ ಕಾರ್ಯ ಮಾಡಿದವ್ನ ಹಿಂದ ಒಬ್ಬ ಅದಾನಂತೇಳ.
ಏಯ್ ಹಾ ಹಾ
ಇವಣ್ಣ ನೋಡಿ, ಇವಣ್ಣ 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 ಅಲ್ಲಿ
ಇವನ ನೀನ ಹೆಂಗ್ ಹೇಳ್ದವ?
ನಾ ನಾ ಏನ್ ಹೇಳಿದೆ ಅವಂಗ? ನಾ ಏನ್ ಹೇಳಿದೆನ?
ಏಯ್ ಹೇಳ, ಏನ್ ಹೇಳ್ದ ನಿನಗ?
ಏ ಸರಳ, ಅವ್ನು ನಿಂಗೇನ್ ಹೇಳಿದ ಅನ್ನೋದು ಹೇಳ ನೀ ಸರಿ ಕರೆಕ್ಟ್.
ಎಮ್ಮಿ ಮಾಡು ರೊಕ್ಕ ಹಾಕು, ಎಮ್ಮಿ ಮಾರು, ಇನ್ಸ್ಟಾಗ್ರಾಮ್ ವಿಡಿಯೋ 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 ಮಾಡು, ಫಾಲೋವರ್ಸ್ ಬರ್ತಾವಂತ ಹೇಳಿದಾನ ನೀವು.
ಎಮ್ಮಿ ಮಾಡು. ಹಾ,
ಅಲ್ಲ ಏನ ಆ
ಅಲ್ಲಿ ಅವಂತ ಮುಗ್ಧ ಮನುಷ್ಯಾಗ ಎಮ್ಮಿ ಮಾರು, ಕೋಳಿ ಮಾರು, ನಿಮ್ಮ ಮನ್ಯಾನ ಹೊಲ ಮಾರು, ಮನಿ ಮಾರು, ಇಂತಾನು ಕಳ್ಸಾತೀವಿ.
ಅಲ್ಲಪ್ಪ ಏನ ಅಲ್ಲ ಎಮ್ಮಿ ಮಾರಂತ ಹಂಗ ಹೇಳಿದೆ, ನಾವು ಮಾರೇ ಬಿಡುದು.
ಮಾರೇ ಬಿಡುದು. ಹೌದ್ ಹೌದ್ ಹ್ಮ್
ಮಾರ ಬಿಟ್ಟ ನಾವ್.
ಅಲ್ಲಿ ಸಂಜೆ ಮುಂದ್ ಬಂದ್ ಹೇಳ್ ತಿನ್ನಂತಾನ ಅಂತ ತಿಂತಾನು.
ಹೌದ್ ಹೌದ್ ಇಲ್ಲ ಅದ ಹಿಡ್ಕನ.
ಯಾವ ತಗೋಲ್ಲ ತಗೋಲ್ಲ ಎಳ್ಕೊ
ಅಲ್ಲ ಅಲ್ಲ ವಿಚಾರ ಮಾಡ್ರಿ ನೀವ.
ಹಾ ಹಾ ಅಲ್ಲ ಅಂದ್ರ ಹಾ ಹೌದ್ ಹೌದು.
ಮೊದಲ ನಿಮ್ಮ ತಮಗ್ ಬುದ್ಧಿಲ್ಲ.
ಬುದ್ಧಿಲ್ಲ. ಅಯ್ಯೋ, ಇವು ಬಾಳ ಬುದ್ಧಿ, ಬಾಳ ಬುದ್ಧಿ ಐತಿ, ಬಾಳ ಬಾಳ ಬುದ್ಧಿ.
ಬುದ್ಧಿಲ್ಲ.
He tried it.